Hi, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಗಾರ್ಲಿಕ್ ಹಾಗೆ ಬೆಳ್ಳುಳ್ಳಿ ರೆಸಿಪಿ. ಬನ್ನಿ ಯಾವ ಥರ ಮಾಡೋದು ನೋಡೋಣ. ಒಂದು ಆರೋಗ್ಯಕರವಾದ ತಿಂಡಿ ಮಾಡೋದನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ನೋಡೋಣ. ಇದು ಸ್ಪೆಷಲಿ ಗಾರ್ಲಿಕ್ ಚಿತ್ರಾನ್ನ. ಯಾವ ಥರ ಮಾಡೋದು ಅಂದರೆ, ಮೊದಲನೇದಾಗಿ ಗಾರ್ಲಿಕ್ ಜಾಸ್ತಿ ಬೇಕಾಗುತ್ತೆ, I mean ಬೆಳ್ಳುಳ್ಳಿ. ಹಾಗೆ 4ರಿಂದ 5 ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಸ್ಪೂನ್ ಜೀರಿಗೆ, ಹಾಗೆ 1 ಸ್ಪೂನ್ ಸಾಸಿವೆ ಬೇಕಾಗುತ್ತೆ. ಹಾಗೆ ಕಡಲೆಬೇಳೆ, ಹಾಗೆ ಶೇಂಗಾ. ಈಗ ಒಂದು ಒಲೆ ಮೇಲೆ ಬಾಣಲೆ ಇಟ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇದಕ್ಕೆ ಕೊಬ್ಬರಿ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ಇಲ್ಲಿ 4ರಿಂದ 5 ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಕ್ಕಳಿಗಂತೂ ತುಂಬ ಇಷ್ಟವಾಗುತ್ತೆ. ಮಾರ್ನಿಂಗ್ ಟಿಫನ್ಗೆ ಡೈಲಿ ಚಿಂತೆ ಆಗ್ತಿರುತ್ತೆ, ಏನು ಮಾಡೋದಪ್ಪ ಮಕ್ಕಳಿಗೆ ಅಂತೇಳಿ. ಇದೊಂದ್ಸರಿ ಟ್ರೈ ಮಾಡಿಕೊಡಿ, ಬಾಕ್ಸ್ ಎಲ್ಲ ಖಾಲಿ ಮಾಡ್ಕೊಂಬಂದ್ಬಿಡ್ತಾರೆ ಮಕ್ಕಳು. ತುಂಬ ಚೆನ್ನಾಗಿರುತ್ತೆ. ಆದರೆ ಬೆಳ್ಳುಳ್ಳಿ ಜಾಸ್ತಿ ಕ್ವಾಂಟಿಟೀಲಿ ಬೇಕಾಗುತ್ತೆ. ಇವಾಗ ಎಣ್ಣೆ ಬಿಸಿ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಇವಾಗ ಜೀರಿಗೆ ಹಾಕೋಣ, ಹಾಗೆ ಸಾಸಿವೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ please subscribe and like and share, ಹಾಗೆ ಕಮೆಂಟ್ ಹಾಕಿ. ನಿಮಗೆ ಈ ಚಿತ್ರಾನ್ನ ಇಷ್ಟ ಆಗಿ ಹಾಗೆ ಟ್ರೈ ಮಾಡಿದರೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಹಾಕಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಇವಾಗ ನೆಕ್ಸ್ಟು ಕಡಲೆ ಬೀಜ ಹಾಕೋಣ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಆರೋಗ್ಯವಾಗಿರುತ್ತೆ ಬೆಳ್ಳುಳ್ಳಿ. ನಿಮಗೆ ಗೊತ್ತೇ ಇರುತ್ತೆ ಬೆಳ್ಳುಳ್ಳಿ ಆರೋಗ್ಯಕರವಾಗಿದ್ದು ಅಂತೇಳಿ. ಶೀತ ಕೆಮ್ಮು ಏನೇ ಇದ್ದರೂ ಬೆಳ್ಳುಳ್ಳಿ ನಮಗೆ ಶೀತ ಕೆಮ್ಮು ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಹಾಗಾಗಿ ನಾನು ಇದೊಂದು ರೆಸಿಪಿನ ನಿಮಗೋಸ್ಕರ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಈಗ ಆಲ್ರೆಡಿ 3 ಟೈಮ್ ಟ್ರೈ ಮಾಡಿರೋದು, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಫ್ರೈ ಮಾಡ್ಕೊಳ್ಳಿ, ಕಲರ್ ಚೇಂಜ್ ಆಗಬೇಕಷ್ಟೆ. ನೆಕ್ಸ್ಟು ಕಡಲೆಬೇಳೆ, ಹೆಸರುಬೇಳೆ ಇರುತ್ತಲ್ಲ, ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೋಬೇಕು. ನಾನಿಲ್ಲಿ 2ರಿಂದ 3 ಜನಕ್ಕೆ ಆಗೋ ಥರ ಮಾಡ್ತಿದ್ದೀನಿ. ನೀವು ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ಮಾಡ್ಕೊಳ್ಬೇಕು. ಇಲ್ಲಿ ಯಾವುದೇ ಥರ ಟೊಮೊಟೊ ಬೇಕಿಲ್ಲ, ಹುಳಿ ಬೇಕಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಟಿಫನ್ಗಂತೂ ತುಂಬ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಕಲರ್ ಚೇಂಜ್ ಆಗಬೇಕು. ಇವಾಗ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಖಾರ ತಿನ್ನೋದ್ರಿಂದ ಒಂದು 4ರಿಂದ 5 ಹಾಕಿದ್ದೀನಿ ಮೆಣಸಿನ್ಕಾಯನ್ನ. ನಿಮಗೆ ಕಮ್ಮಿ ಬೇಕು ಅಂದರೆ ಅದಕ್ಕಿಂತ ಕಮ್ಮಿ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಖಾರದ್ದೆಲ್ಲ ಅದರಲ್ಲಿ ಬಿಟ್ಟರೆ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಸಿಪ್ಪೆ ಬಿಡಿಸಿ ಹಾಕ್ಕೊಂಡಿಲ್ಲ, ಹಾಗೆ ಬೆಳ್ಳುಳ್ಳಿನ ಚುಚ್ಚಿದ್ದೆ. ಅದನ್ನು ಸ್ವಲ್ಪ ಸ್ಮ್ಯಾಚ್ ಮಾಡಿ ಅಲ್ಲೇ ಆಗಲೇ. ನೆಕ್ಸ್ಟ್ ಫೈನಲಿ ನಾನಿವಾಗ ರೈಸ್ ರೆಡಿ ಮಾಡಿಟ್ಕೊಂಡಿದ್ನಲ್ವ, ಇವಾಗ ಅದಕ್ಕೆ ಹಾಕ್ಕೊಂಡು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ನೀವು ಪದೇ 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 ಮತ್ತೆ ಮಾಡ್ಕೊಂಡು ತಿಂತೀರ, ತುಂಬ ಚೆನ್ನಾಗಿರುತ್ತೆ ಕಣ್ರಿ. ನಾನು ಫಸ್ಟ್ ಟೈಮ್ ಮಾಡಿದಾಗ ಹೇಗಿರುತ್ತೆ ಏನೋ ಅಂದ್ಕೊಂಡೆ, ಬಟ್ ನಾನು 3 ಟೈಮ್ ಮಾಡ್ತಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ನೋಡಿ, ಈ ಥರ ರೆಡಿಯಾಗಿದೆ. ಇದಕ್ಕೆ ಯಾವುದೇ ರೀತಿ ಅರಿಶಿನ ಬಳಸಿಲ್ಲ ನಾನು. ಇದು ಈ ಥರನೇ ಮಾಡ್ಕೊತೀನಿ. ಅರಿಶಿನ ಹಾಕಿರೋದು ಜಾಸ್ತಿ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಫೈನಲಿ ನಾನು ನಮ್ಮ ಮನೆಯವರು ತಿಂಡಿ ಕೂತ್ಕೊಂಡ್ವಿ.
ಯಾಕೆ ಇಸ್ಕೊಂತ ಇಲ್ವಲ್ಲ ಅಲ್ಲ ಮಗಳೇ? ಕರಗೈತೆ ಅಂತ ಏನು?
ನನ್ನ ಮಗಳು ಜೊತೆಯಲ್ಲೇ ಇದ್ಲು. ತಿಂಡಿ ಅಂತೂ ನನಗಂತೂ ಸೂಪರಾಗಿತ್ತು. ನಮ್ಮ ಮನೆಯವ್ರಿಗೆ ಬೆಳ್ಳುಳ್ಳಿ ಸಿಕ್ತಲ್ಲ, ಹಾಗಾಗಿ ಅದನ್ನು ಬಾಯೊಳಗೆ ಹಾಕೊಂಡು ಮತ್ತೆ ತೆಗೆದ್ರು. ಸೂಪರ್ ಅಂತ ಹೇಳಿದರು.
ಚೆನ್ನಾಗಿದೆ.
ಬಟ್ ಮಧ್ಯ ಏನು ಹೇಳಿದರು ಅಂದರೆ ಖಾರ ಆಗಿದೆ ಸ್ವಲ್ಪ ಅಂತ ಹೇಳಿದರು. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you my YouTube family. Love you all. Bye bye, take care.